ಪ್ರತಾಪಿಗೆ ಪಬ್ಲಿಕ್ ಒಪಿನಿಯನ್ ತುಂಬಾ ಚೆನ್ನಾಗಿದೆ, ಬಟ್ ನಾನು ಹೋಗಿ ಕುತ್ಕೊಂಡು ಫ್ರೆಂಡ್ ಆಗಕ್ಕಾಗಲ್ಲ, ನಾನು ಅವನು ವೈಬೇ ಆಗಲ್ಲ.
ಹಲೋ, ಸಲಾಂ, ವಣಕ್ಕಂ ಎಲ್ರಿಗೂ ಅಚ್ಚ ಕನ್ನಡದಲ್ಲಿ ನಮಸ್ಕಾರಗಳು.
ಸರ್, ಯಾಕೆ ಸರ್ ಟೆನ್ಷನ್ ಅಲ್ಲಿ ಇದ್ದೀರಾ?
ಯಾವ ಗಿರಾಕಿನ ಬರ್ತಾನೆ ಇಲ್ವಲ್ಲೋ?
ಬಂದ ಅನ್ಸುತ್ತೆ. ಬಂದ ಅನ್ಸುತ್ತೆ. ನಾನು ಅದನ್ನೇ ಹೇಳಿದ್ದು.
ನಿಮ್ಗೊಂದು ನಿಕ್ನೇಮ್ ಇಟ್ಟಿರ್ತಾರೆ ಹೊರಗಡೆ, ಅದು ನೋಡಿದಾಗ ನಿಮ್ಗೆ ನೋವಾಯ್ತಾ?
ಹೊಟ್ಟೆಗೆ ಕೆಟ್ಟ ಸುರಿದಂಗಾಗುತ್ತೆ ಡಾಕ್ಟ್ರೇ, ಕೆಟ್ಟ ಸುರಿದಂಗಾಗುತ್ತೆ.
ನನ್ಗೆ ಆಕ್ಚುಲಿ ಅದು ಅರ್ಥ ಆಗಿಲ್ಲ, ಅದು ಏನು ಅಂತ.
sangabulla ಅಂತಾರೆ.
sangabulla.
ಹೌದಾ?
ಅದು ಏನು, ಅದು ಯಾಕೆ ಹೇಳ್ತಾ ಇದ್ದಾರೆ ಅಂತ ನಂಗೆ ಗೊತ್ತಿಲ್ಲ.
ಅನ್ಲಿ ಬಿಡಮ್ಮ,
ಪುಷ್ ಮಾಡ್ಕೊಳ್ಳಿ, because ನನ್ಗೆ ಗೊತ್ತು.
ಚೆನ್ನಾಗಿ ಬದುಕಿದ್ರು ಅಂತಾರೆ, ಕೆಟ್ಟರು ಅಂತಾರೆ.
ನನ್ನ ಸ್ಟ್ರೆಂತ್ ಏನು, ನನ್ನ ಶಕ್ತಿ ಏನು, ನನ್ನ ಸಾಮರ್ಥ್ಯ ಏನು ಅಂತ ನನ್ಗೆ ಗೊತ್ತು. ನೀವು ಏನೇ ಹೇಳ್ಕೊಳ್ಳಿ, ಇನ್ನೇನೋ ಹೇಳ್ಕೊಳ್ಳಿ.
ಅಣ್ಣ ಏನಾದ್ರೂ ಮಾಡಿ ಅಣ್ಣ, ಒಟ್ಟಲ್ಲಿ ನನ್ ಬುಡಕ್ ಬರ್ಬಾರ್ದು ಹಂಗ್ ಮಾಡಿ ಅಣ್ಣ, ನಿಮ್ ದಮಯ ಅಂತೀನಿ.
ಸುದೀಪ್ ಸರ್ ಬಂದು ವೀಕೆಂಡ್ ಅಲ್ಲಿ ಹೇಳ್ತಾ ಇದ್ರು ನಿಮ್ಗೆ ಸೂಕ್ಷ್ಮವಾಗಿ,
ನಿಮ್ಗಳನ್ನ ಸಜೀವಾಗಿ ಸುಟ್ಟು ಬೂದಿ ಮಾಡಿದ್ರು ಪಾಪ ಇಲ್ಲ. ಜನ ನೊಂದು ರೊಚ್ಚಿಗೆದ್ದಾಗ ನಿಮ್ಗಳನ್ನ ಕತ್ತರಿಸಿ ತುಂಡು ತುಂಡು ಮಾಡಿ ನಾಯಿಗಳಿಗೆ ಹಾಕ್ತಾರೆ.
ಯಾಕಪ್ಪ ಸೈಲೆಂಟ್ ಆಗೋದೆ? ಮಾತಾಡು, ಯಾಕೆ ಮಾತು?
Cool down, cool down, cool down.
Ma'am, ನಾವು ಒಂದು ಮಿಸ್ಟೇಕ್ ಏನ್ ಮಾಡಿದ್ವು, ನಾವು ಬಿಗ್ ಬಾಸ್ನ ಬಿಗ್ ಬಾಸ್ ತರ ಆಡದೆ ರೋಡೀಸ್ ತರ ಆಡಿದ್ವಿ.
ಅಷ್ಟೇ ಅಲ್ಲ your honour,
ಇವ್ರದ್ದು ಯಾರ್ದೋ ಪಬ್ಲಿಕ್ ಒಪಿನಿಯನ್ ಚೆನ್ನಾಗಿದೆ ಅಂದ್ರೆ ನಾನು ಅವ್ರ ಜೊತೆ ಹೋಗಿ ಚೆನ್ನಾಗಿರಕ್ ಆಗಲ್ಲ.
ಬರಿವೋಳು ಬರಿವೋಳು.
ಪ್ರತಾಪಿಗೆ ಪಬ್ಲಿಕ್ ಒಪಿನಿಯನ್ ತುಂಬಾ ಚೆನ್ನಾಗಿದೆ, ಬಟ್ ನಾನು ಹೋಗಿ ಕುತ್ಕೊಂಡು ಫ್ರೆಂಡ್ ಆಗಕ್ ಆಗಲ್ಲ, ನಾನು ಅವನು ವೈಬೇ ಆಗಲ್ಲ.
This is the last warning for you.
Ma'am, ನಾನು ಕ್ಯಾಪ್ಟನ್ಸಿ ಮಾಡಿರೋದು ಬಯಾಸ್ಟಾಗಿ ಮಾಡಿದ್ದೀನಿ.
ಕಮಂಗಿ ಬೇಡ.
ಮ್ಯಾಮ್, ಪ್ರತಾಪ್ಗೆ ನಾನು ಅವತ್ತು ಏನೇ ಹೇಳಿರ್ಬೋದು, ಅದು ಆ ಮೂಮೆಂಟಲ್ಲಿ ನಂಗೆ ಅನ್ಸಿರೋದು.
ನಮ್ ಕಡೆ ಸೇರ್ಕೊಂಡು ನಮ್ಮಲ್ಲಿ ಒಬ್ಬರಾಗಿ ನಮ್ ಕೆಲಸ ಮಾಡ್ಕೊಂಡಿದ್ರೆ ಲಕ್ಷಾಂತರ ರೂಪಾಯಿ ಸಂಪಾದಿಸ್ಕೊಂಡು ಹಾಯಾಗಿರ್ತೀರ.
ಅಯ್ಯೋ ಪಾಪ, ಬಿಡಿ ಅವನ್ನ, ಚೆನ್ನಾಗ್ ನಾಲ್ಕು ತದ್ಕಿ.
ಯಾರಾದ್ರೂ ಒಬ್ರು ನಂಗೆ ಒಂದ್ಸತಿ ಮೋಸ, ಬ್ಯಾಕ್ ಸ್ಟ್ಯಾಬೋ ಇಲ್ಲ ನಾನು ಹಿಂದೆ ಏನೋ ಒಂದು ಹೋಗಿ ಮಾತಾಡಿದ್ರೆ ನಾನು ಅವ್ರಿಗೆ ಸೆಕೆಂಡ್ ಚಾನ್ಸ್ ಕೊಡಲ್ಲ.
ಎಲ್ಲ ಸರಿಯಾಗಿ ಕೇಳಿಸ್ಕೊಳ್ಳಿ.
ವಾರ್ ಫೀಲ್ಡ್ ಅಲ್ಲಿ ಫಿರಂಗಿ ಗುಂಡುಗಳಿಗೆ ಜಗ್ಲಿಲ್ಲ ನಾನು. ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಗುಂಡು ಹಾಕೊಂಡು ಗೂಂಡಾಗಿರಿ ಮಾಡೋ ನಿನ್ನಂಥ ಹಲಾಲ್ ಟೋಪಿಗೆ ಹೆದರ್ಕೋತೀನಿ ಅಂತ ತಿಳ್ಕೊಂಡ್ಯಾ?
ಅಂಡ್ ಅದೇ ನನ್ನ ಹೊರಗಡೆನೂ ಅದೇ ತರ ಇರೋದು, ಒಳಗಡೆನೂ ಅದೇ ತರ ಇರೋದು.
ನೀನು ನನ್ನ ಜೊತೆ ಫುಟ್ಬಾಲ್ ಆಡ್ತೀಯೋ, ನಾನ್ ನಿನ್ ಜೊತೆ ಬಾಸ್ಕೆಟ್ ಬಾಲ್ ಆಡ್ತೀನೋ? ನಾವು just get out, I say out.
ನಾನು ಅಷ್ಟೊಂದು ಫೇಕ್ ಮಾಡೋ ಅಷ್ಟು ಒಳ್ಳೆ ಆಕ್ಟರ್ ಅಲ್ಲ ನಾನು. ಅದು ನಂಗೆ ಮ್ಯಾಟ್ರು ಆಗಲ್ಲ ಅಂಡ್ ಸಾಕು ಮ್ಯಾಮ್.
ಇಲ್ಲೊಂದ್ ಕೊಳಲು, ಅಲ್ಲೊಂದ್ ಕೊಳಲು, ಇನ್ನು ಎಷ್ಟು ಕೊಳಲವು ನಮ್ಗೆ ಯಾಕೆ ಬೇಕು? ನಮಗ್ ನಾವು ತೊಳ್ಕೊಳವ.
ಪ್ರಾಬ್ಲಿ ನನ್ನಷ್ಟು ಮಿಸ್ಟೇಕ್ಸ್ ಬಿಗ್ ಬಾಸ್ ಮನೇಲಿ ಆ ಥರ ಮಿಸ್ಟೇಕ್ಸ್ಗಳು ಮಾಡಿರೋದು ಕಮ್ಮಿ. ನಾನು ತುಂಬಾ ಮಿಸ್ಟೇಕ್ಸ್ ಮಾಡಿದ್ದೀನಿ.
ಎಷ್ಟು ಬೇಗ ಈ ಪೀಡೆ ಈ ಮನೆಯಿಂದ ತೊಲಗಿದ್ರೆ ಸಾಕು ಅಂತ ತಾನೆ.
ಹಾಗೇನಿಲ್ಲಪ್ಪ, ನಮ್ಮೇಲೆ ಪ್ರೀತಿಯಿಂದ ನೀನ್ ಕೆಲಸಕ್ಕೆ ಯಾಕೆ ತೊಂದರೆ ಮಾಡ್ಕೋಬೇಕು ಅಂತ ಅಷ್ಟೇ. ಅಯ್ಯೋ ಪಾಪ.
ಮೀಸೆ ಮೀಸೆ, ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೈದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ?
ಎಲ್ಲೆಲ್ಲೂ ಉಂಟೆ ನೋಡ, ನೀನ್ ನಮ್ಮ ಮಂಡಿದ್ದಂಗೆ ಹಿರಿಯರೇನಾರು ಹೋದ್ರೆ ಬದುಕಕ್ಕೆ ಅಂತ ತಿಳ್ಕೊಳ್ಳೋ ಅವೇ ನನ್ ಮಗನೆ ಅಂತ ನಮ್ಮ ಅಪ್ಪ ಹೇಳಿ ಸತ್ತೋಗ್ಬಿಟ್ಟವ್ನೆ
ಅಲ್ವಾ? ಮತ್ತೆ ನನ್ ಮಗನೇ ಕೂತ್ಕಳ.